ವೆಸ್ಟೀಜ್ ಹೆಸರು ಬಂದ್ಬಿಟ್ಟು ಜಾಕೀರ್ ಅಂತೇಳಿ. ವೆಸ್ಟೀಜಲ್ಲಿ one of the crown director ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ವಿಡಿಯೋ ಮಾಡೋಕೆ ತುಂಬ ಖುಷಿ ಆಗುತ್ತೆ. ಸೊ ಇಲ್ಲಿ ಸೂಗೂರಲ್ಲಿ ಭೀಮರಾಯ ಗೌಡ್ರಿಗೆ ನಾವೇನಪ್ಪ ಅಂತ ಹೇಳಿ ಕರೆದ್ರೆ ಅಗ್ರಿಕಲ್ಚರ್ ಪ್ರಾಡಕ್ಟ್ ಕೊಟ್ಟಿದ್ದೀವಿ. ಗ್ರಾನ್ಯುವಲ್ಸ್, ಯೂಮಿಕ್ಕು, ಆಮೇಲೆ ಪ್ರೊಟೆಕ್ ಅಂತೇಳಿ ಕೊಟ್ಟಿದ್ದೀವಿ. ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತೇಳಿ ನೋಡ್ಕೊಂಡು ಹೋಗೋದಕ್ಕೋಸ್ಕರ ಬಂದಿದ್ದೀವಿ. ಎಕ್ಸಲೆಂಟ್ ಆಗಿ ರಿಸಲ್ಟ್ ಬಂದಿದೆ. ತುಂಬ ಜನಕ್ಕೆ ಹೇಳ್ತಾ ಇರ್ತೀವಿ, ನಿಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟ್ ಯೂಸ್ ಮಾಡಿ, ನಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟ್ ಯೂಸ್ ಮಾಡ್ರಿ ಅಂದರೆ ತುಂಬ ಜನ ಯೂಸ್ ಮಾಡಲ್ಲ. ಬಟ್ ಇಲ್ಲಿ ನಮ್ಮ ಒಂದು ಪ್ರಾಡಕ್ಟ್ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತೇಳಿ ಕರೆದ್ರೆ, ಹೊರಗಡೆ ತುಂಬ ಜನ ತುಂಬ ರೀತಿಯಿಂದ ಖರ್ಚು ಮಾಡ್ಕೊತಿರ್ತಾರೆ, ತುಂಬ ರೀತಿಯಿಂದ ಪೆಂಟೆಗಳಿಗೆ ಹಾಕ್ತಾರೆ, ತುಂಬ ರೀತಿಯಿಂದ ಜಾಸ್ತಿ ಗೊಬ್ಬರ ಹಾಕಿ ಹಾಕಿ ಹೊಲಗಳನ್ನು ಹಾಳು ಮಾಡ್ಕೊತಿರ್ತಾರೆ. ಅದು ನಮ್ಮಲ್ಲಿರ್ತಕ್ಕಂಥ ಆರ್ಗಾನಿಕ್ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡೋದ್ರಿಂದ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂದರೆ, ಇಲ್ಲಿ ನಿಮಗೆ ಸ್ಯಾಂಪಲ್ ಆಗಿ ನಾನು ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಬಂದಿದೆ, ಯೂಸ್ ಮಾಡಲಾರ್ದು ಯಾವ ರೀತಿ ಇದೆ, ಯೂಸ್ ಮಾಡಿದ್ದು ಯಾವ ರೀತಿ ಇದೆ ಅಂತೇಳಿ. ಸೊ ನೋಡ್ಬೋದು, ಇಲ್ಲಿರ್ತಕ್ಕಂಥ ಒಂದು ಪೆಂಟ್ ಏನಿದೆ ಅಲ್ವಾ, ಇದೊಂದು ಏನಿದೆ ಅಲ್ವಾ, ಇದು ನಮ್ಮ ಗ್ರಾನ್ಯೂಲ್ಸ್ ಬಳಕೆ ಮಾಡ್ಲಾರ್ತಕ್ಕಂಥ ಹೊಲ. ಈ ಹೊಲ ತೋರಿಸಿ, ಬಳಕೆ ಮಾಡ್ಲಾರ್ತಕ್ಕಂಥ ಹೊಲ ಇದು ಇದೆ. ಈ ಕಡೆ ನೋಡ್ರಿ, ಈ ರೀತಿ ಇದೆ. ಅದು ನಮ್ದು agri granules, agri humic, agri gold, nanotech ಬಳಕೆ ಮಾಡಿರ್ತಕ್ಕಂಥದ್ದು ಇಲ್ಲಿದೆ ನೋಡಿ. ಇದು ಈ ಕಡೆ ಹೊಲದ ಅಂದ್ರೆ ಎಷ್ಟು ಒಂದು ಗ್ರೀನ್ ಇದೆ ನೋಡ್ರಿ, ಗೊಬ್ಬರ ಬಿಟ್ಟಿಲ್ಲ. ಸೊ ಈ ಕಡೆ ಆ ಕಡೆದೆಲ್ಲ ಹಳದಿ ಕಲರ್ ಆಗಿದೆ, ಪೆಂಟೆ ಕೂಡ ತುಂಬಾ ಕಡಿಮೆ ಇದಾವೆ. ಅದು ನಮ್ದು ಗ್ರಾನ್ಯೂಲ್ಸ್, ಹ್ಯೂಮಿಕ್, A2 ಎಲ್ಲ ಬಳಕೆ ಮಾಡಿದ್ದು. ಈ ರೀತಿ ಬೇರೆ ನೋಡ್ರಿ, ನೀವು ನೋಡ್ಬೋದು ಬೇಕಾದ್ರೆ. ತುಂಬಾ ಜನಕ್ಕೆ ಹೇಳ್ತಾ ಇರ್ತೀವಿ ಬಳಕೆ ಮಾಡ್ರಿ ಬಳಕೆ ಮಾಡ್ರಿ ಅಂದ್ರೆ ತುಂಬಾ ಜನ ರೀಸನ್ ಹೇಳ್ತಿರ್ತಾರೆ, ತುಂಬಾ ಖರ್ಚು ಮಾಡ್ಕೊಂತಿರ್ತಾರೆ. ಆದ್ರೆ ನಮ್ಮ ಪ್ರಾಡಕ್ಟು ಇದು ಬಳಕೆ ಮಾಡಿರ್ತಕ್ಕಂಥದ್ದು, ಇದು ಬಳಕೆ ಮಾಡಲಾರ್ದು. ನೀವು ನೋಡ್ಬೋದು ಇದಕ್ಕೆ ಎಷ್ಟು ಬೇರಿದಾವೆ ಅಂತೇಳಿ, ಎಷ್ಟು ಪೆಂಟೆ ಕೂಡ ಯಾವ ರೀತಿ ಬಂದಿದೆ ನೋಡಿ. ಆದ್ರೆ ಬಳಕೆ ಮಾಡಲಾರ್ದು ಈ ರೀತಿ ಇದೆ. ಆ ರೈತರಂತೂ ತುಂಬಾ ಖುಷಿ ಆಗಿದ್ರು, ಯಾಕಂದ್ರೆ ತುಂಬಾ ವರ್ಷದಿಂದ ಹೊರಗಡೆ ಬಳಕೆ ಮಾಡ್ತಿದ್ರು, ಈ ರೀತಿ ರಿಸಲ್ಟ್ ಬಂದಿಲ್ಲ. ಸ್ವಲ್ಪ ರೈತರ ಬಾಯಿಲಿಂದ ಕೇಳೋಣ, ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದ್ಮೇಲೆ ಹೆಂಗ ಅನಿಸ್ತಾ ಇದೆ ಅಂತೇಳಿ. ನಮಸ್ಕಾರ ರೀ ಸಾಬ್ರೆ, ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದ್ಮೇಲೆ ಹೆಂಗ ಅನಿಸ್ತು?
ನಮಸ್ಕಾರ. ಇದು ಭಾಳ ನಮ್ಗೆ
ಚೆನ್ನಾಗಿ ಅನಿಸ್ತು ಸರ್ ಹೇಳ್ತಾ ಇದ್ರೆ ತುಂಬಾ ಖುಷಿ ಅನಿಸ್ತಾ ಇದೆ ಇಲ್ಲಿ ಪ್ರಾಡಕ್ಟ್ ಬಳಕೆ ಮಾಡಿ.
ಚೆನ್ನಾಗಿ ಅನಿಸ್ತದ ರೀ.
ಯಾಕಂದ್ರೆ ನಾಲ್ಕು ನಾಲ್ಕು ಗೊಬ್ಬರ ಹಾಕಿದ್ರೆ ಈ ರೀತಿ ಇರ್ತಿರ್ಲಿಲ್ಲ, ಎರಡನೇ ಗೊಬ್ಬರಕ್ಕೆ ಈ ರೀತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಇರ್ತದೆ.
ದಯವಿಟ್ಟು ಹೇಳ್ತಾ ಇದೀವಿ, ಯಾರೆಲ್ಲ ರೈತರಿದ್ರು ವೆಸ್ಟೇಜ್ ಪ್ರಾಡಕ್ಟ್ನ ಒಂದು ಟೈಮ್ ಬಿಲ್ಲಿ ಬಿಟ್ಟು ಬಳಕೆ ಮಾಡ್ರಿ, ಕಡಿಮೆ ಖರ್ಚಲ್ಲಿ ಒಳ್ಳೆ ಇಳುವರಿ ತಕ್ಕೋಬೋದು. ಯಾಕಂದ್ರೆ ತುಂಬಾ ರೈತರಿಗೆ ಆಸೆ ಇರುತ್ತೆ, ಏನಿರುತ್ತೆ ಅಂತ ಹೇಳ್ಕಂದ್ರೆ ಖರ್ಚು ಕಡಿಮೆ ಆಗ್ಬೇಕು, ಇಳುವರಿ ಜಾಸ್ತಿ ಆಗ್ಬೇಕಂತೇಳಿ. ಇವಾಗಿರ್ತಕ್ಕಂಥ ಸಿಚುವೇಶನ್ ಅಲ್ಲಿ ಹೊರಗಡೆ ಎಷ್ಟು ಬಳಕೆ ಮಾಡಿದ್ರು ಜಾಸ್ತಿ ಖರ್ಚಾಗ್ತಾ ಇದೆ, ಇಳುವರಿ ಚೆನ್ನಾಗಿ ಬರ್ತಾ ಇಲ್ಲ. ಆದ್ರೆ ನಮ್ಮ ಒಂದು ವೆಸ್ಟೀಜ್ ಅಗ್ರಿಕಲ್ಚರ್ ಪ್ರಾಡಕ್ಟನ್ನ ಬಳಕೆ ಮಾಡ್ಕೊಳ್ರಿ, ಒಳ್ಳೆ ಒಂದು ಇಳುವರಿನ ತಕ್ಕೋಬೋದು ಕಡಿಮೆ ಖರ್ಚಲ್ಲಿ. ಎಲ್ಲ ರೈತರಿಗೆ ಬಳಕೆ ಮಾಡ್ರಿ ಅಂತ ಹೇಳ್ತಾ, ಸರ್ ನೀವು ಬಳಕೆ ಮಾಡಂತ ಹೇಳ್ತಾರೆ ಎಲ್ಲ ರೈತರಿಗೆ?
ಹಾಂ, ಹೇಳ್ತೀವಿ.
ಸರ್ ಹೇಳ್ತಾ ಖಂಡಿತ ಎಲ್ರಿಗೂ ಬಳಕೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಬಳಕೆ ಮಾಡ್ಕೊಳ್ರಿ, ಒಳ್ಳೆ ಕಡಿಮೆ ಖರ್ಚಲ್ಲಿ ಒಳ್ಳೆ ಇಳುವರಿ ತಕ್ಕೋಬೋದು.
ಗೊಬ್ಬರ ಎರಡು.
ನೆಕ್ಸ್ಟ್ ಇನ್ನೊಂದು, ಸೊ ನಮ್ಮ ಗೌಡ್ರು ನೆನಪು ಮಾಡಿದ್ರು.
ಫಸ್ಟ್ನೇ ಗೊಬ್ಬರ ಎಕ್ರಿಗೆ ಎರಡರಂಗೆ ಹಾಕಿದೀವಿ ರೀ ನಾವು.
ಹಾಂ ರೀ,
ನೀವು ಇವ್ರು ಹೇಳಾಗ ನಮ್ಗೆ ಏನು ಅನಿಸ್ತಾರೆ, ನೀವು ಹೇಳಾಗ ಸುಮ್ಮನೆ ನಮ್ಮನ್ನ ಹಾಳು ಮಾಡ್ತಾರೆ ಅಂದೀವಿ ರೀ ನಾವು.
ಹೌದು ಹೌದು ಹೌದು
ಇಲ್ರಿ, ನೀವು ಫಸ್ಟ್ನೇದು ಎರಡು ಚೀಲ್ದಂಗೆ ಹಾಕ್ರಿ ಎಕ್ರಿಗೆ, ಮೂರು ಹಾಕ್ಬೇಡ್ರಿ ಅಂದ್ರಿ.
ನೀವು ಅಂದ ಮ್ಯಾಗ ಎರಡು ಹಾಕಿದ್ವಿ ರೀ.
ಹಾಂ.
ಸೆಕೆಂಡ್ನದಕ್ಕೆ ಮೂರು ಹಾಕಿವ್ರಿ, ಈ ರೀತಿ ಬೆಳೆದು ಬಿಟ್ಟದ್ರಿ.
ಏನ್ ಹೇಳ್ತಾರೆ ಗೌಡ್ರು ಅಂದ್ರೆ, ಪ್ರತಿ ಸಲ ಹಾಕಕ್ಕೆ ಒಮ್ಮೆ ಮೂರ್ ಮೂರು ಗೊಬ್ಬರ ಹಾಕ್ತಿದ್ವಿ, ಒಂದ್ ಎಕರೆಗೆ ಮೂರ್ ಮೂರು ಚೀಲ ಹಾಕ್ತಿದ್ವಿ.
ಮೂರು ಮೂರು ಹಾಕಿ.
ಈ ಸಲ ಫಸ್ಟ್ನೇ ಸಲ 2 ಚೀಲ ಹಾಕಿವಿ, ಎರಡನೇ ಸಲ 2.5 ಚೀಲ ಹಾಕಿದೀವಿ. ಬರೀ 5 ಚೀಲದಲ್ಲಿ ಇವತ್ತು ಈ ರೀತಿ ಬೆಳೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ರೈತರು ಅರ್ಥ ಮಾಡ್ಕೊಳ್ರಿ, ಗೊಬ್ಬರ ಕಡಿಮೆ ಹಾಕೊಂಡು ಒಳ್ಳೆ ಇಳುವರಿನ ತೆಕ್ಕೋಬಹುದು. ಎಲ್ಲ ರೈತರು ಬಳಕೆ ಮಾಡ್ರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you so much and wish you wealth.